ಅದು ಸೂಸೈಡ್ ಸ್ಪಾಟ್ ಆಗಿತ್ತು ಅಂತ ಹೇಳ್ತಾನೆ. ಹೆಂಗ್ರಿ ಹೇಳಲಿಕ್ಕೆ ಸಾಧ್ಯ? ಒಂದು ಕೊಳದಲ್ಲಿ ರಿಂಗ್ ಬರುತ್ತೆ ಅಂತ ಹೇಳಿದ್ರೆ ಇದೊಂದು ಸುಳಿ ಸುತ್ತುವ ಜಾಗ, ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ನೋಟಿಸ್ ಬೋರ್ಡ್ ಅನ್ನು ಹಾಕ್ತದೆ. ನಾನು ಇಲ್ಲಿ ಹೇಳುವಂಥದ್ದು, ಅದು ಸೂಸೈಡ್ ಸ್ಪಾಟ್ ಅಂತ ಅಂದ ಕೂಡಲೇ ಗೊತ್ತಿದ್ದು ಕೂಡ ಈ ಅವಿವೇಕಿ ಗಿಣಿ ಮೊದಲೋಗಿ ಒಂದು ಅರ್ಜಿ ಕೊಡಬೇಕಿತ್ತು ಫಾರೆಸ್ಟ್ ಆಫೀಸರ್ಗೆ, ಇಲ್ಲಿ ಸೂಸೈಡ್ಗಳು ಘಟಿಸ್ತಾ ಇದೆ, ಬೇಲಿ ಹಾಕಿ ಅಲ್ಲಿ ಅಂತ. ಇಲ್ಲ ಅಂತ ಹೇಳಿದ್ರೆ ಯಾವನು ಅದು ಕಾಡನ್ನ ಕಾಯ್ತಿದ್ದ, ಯಾವ ಫಾರೆಸ್ಟ್ ಆಫೀಸರ್, ಯಾವ ರೇಂಜರು? ಯಾಕಪ್ಪ ಫಾರೆಸ್ಟ್ ಆಫೀಸರ್ಸ್ಗಳ ಹೆಣಕ್ಕೆ ನೀವೇ ಹೊಣೆಗಾರ. ಕೊಂದ ಲೆಕ್ಕಾಚಾರ. ಫಾರೆಸ್ಟ್ ಜಮೀನೊಳಗಡೆ ಹೆಣ ಬಿದ್ದಿದೆ ಅಂದರೆ ಕೊಂದ ಲೆಕ್ಕಾಚಾರ. ಆ ಕಾರಣದಿಂದ ನಾವು ಹೇಳ್ತಾ ಇರೋದು ಅವರನ್ನು ಗಲ್ಲಿಗಾಕಿ. ಯಾರು ಆ ಅಧಿಕಾರಿಗಳು ಪಾಪಿಸ್ಟರು ಇದ್ದಾರೆ, ಅಲ್ಲಿ ಅಷ್ಟು ಹೆಣಗಳು ಬಂದರೂ ಗೊತ್ತಿಲ್ದಂಗಿದ್ದಾರೆ. Who is the watcher? Who is the forest officer? Who is the ranger? ಏನು ಹುಡುಗಾಟ ಆಡ್ತಾರ ಹೆಣಗಳೊಟ್ಟಿಗೆ? ಪಂಚಾಯತಿಯವರು ನಾವು ತಕ್ ಅಲ್ಲಪ್ಪ, ಸತ್ತಂಥ ವ್ಯಕ್ತಿಯನ್ನ ತಗೊಂಡೋಗಿ ಅವರ ಕುಟುಂಬಕ್ಕೆ ಒಪ್ಪಿಸ್ಬೇಕಲ್ವಾ? ಎಲ್ಲ ದಾಖಲೆ ಇದ್ದಾಗ. ಕಿಡ್ನಿ ಕಳ್ಳರು ಸಾರ್ ಇವರು, ಕಿಡ್ನಿ ಕಳ್ಳರು. ಅಲ್ಲೆಲ್ಲೋ ಹಾಸ್ಪಿಟ್ಲಲ್ಲಿ ಮತ್ತೆಲ್ಲೋ ಕೂದಿ ಆ ದೇಹನ ಅಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಕಿಡ್ನಿ ಮಿಸ್ಸಿಂಗ್, ಅಲ್ಲಿ ಬಿದ್ದಂಥ ರಾಸಿ ಬೆಟ್ಟದಲ್ಲಿ ಆ ಮೂಳೆಗಳಲ್ಲಿ ಅಸ್ಥಿ ಪಂಜರದಲ್ಲಿ ಕಿಡ್ನಿ ಮಿಸ್ಸಿಂಗ್, ಕಾರ್ನಿಯಾ ಮಿಸ್ಸಿಂಗ್ ಕಿತಾಕಿದ್ದಾರಲ್ವಾ? ಇದು ಸಾಮಾನ್ಯವಾದ ವಿಚಾರ ಅಲ್ಲ ಸಾರ್. ಅಂಗಾಂಗಗಳನ್ನ ಕಸಿಲಿಕ್ಕೋಸ್ಕರನೇ. ಹಾಗಾಗಿ ಎನ್ ಐ ಎ ಕೂಡ ಬರ್ಬೇಕು, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿನೂ ಬರ್ಬೇಕು. ಯಾಕೆಂದ್ರೆ ಇಲ್ಲಿ ಮಾನವ ಸಾಗಾಣಿಕೆಯೂ ನಡೆದಿದೆ. ಅಂಗಾಂಗಗಳ ಕಸಿಗೋಸ್ಕರ ಆ ದೇಹಗಳನ್ನು ಹೊತ್ತೋಗಿ ಅಲ್ಲಿ ಕೊಲೆ ಮಾಡಿದ್ದಾರೆ ಅಂತಲೇ ಭಾವಿಸು. ಹತ್ತಾದರೂ ಸಿಗಲಿ, ಒಂಬತ್ತಾರು ಸಿಗಲಿ, ಎಂಟಾದರೂ ಸಿಗಲಿ, ಒಂದು ನಡವಳಿಕೆ ಬೇಕಲ್ವ? ಯಾರ ಪರವಾಗಿ ನಾವು ಕೆಲಸ ಮಾಡಬೇಕು? ಯಾವುದೋ ಒಂದು ಸಾಕಿ ಬಂದರೆ ಬೆದರಿಸೋದು, ಅವ್ರು ಸರಿ ಇಲ್ಲ ಅಂತ ಕ್ಯಾರೆಕ್ಟರ್ ಅನಾಲಿಸಿಸ್ ಮಾಡೋದು, ಇವ್ರಿಗೆ ಯಾರು ಕೊಟ್ಟರು ಈ ಅಧಿಕಾರನ? ನಾವು ಯಾರಾದರೂ ಹೇಳ್ತಿದ್ದೀವ ಈ ವ್ಯಕ್ತಿಯ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿ? ವಿನಾಕಾರಣ ಇಲ್ಲಿ ಈ ವ್ಯಕ್ತಿಯನ್ನು ಚೂ ಬಿಡ್ತಿದ್ದಾರೆ ಅಂತ ಹೇಳಿದರೆ ಇದನ್ನ ಮಾಹಿತಿಯನ್ನು ಸಂಗ್ರಹಿಸ್ತಿಲ್ವಾ ಮೇಲಧಿಕಾರಿಗಳು? ಈ ಎಲ್ಲ ಬುರುಡೆಗಳು ಅವರ ದೇಹದ ಅಂಗಾಂಗಗಳನ್ನು ಕಿತ್ತಿದಾರಲ್ಲ ರಣಹದ್ದುಗಳು, ಅಂಗಾಂಗಗಳನ್ನ ಬೇರೆ ಕಡೆ ಸಾಗಿಸ್ಲಿಕ್ಕೆ ಕಿತ್ತಿರಬಹುದು. ಯಾಕೆಂದ್ರೆ ಎಲ್ಲ ದಾಖಲೆಗಳಿದ್ದು ಹೆಣವನ್ನು ಅವ್ರ ಮನೆಗೆ ಕಳಿಸಿಲ್ಲ ಅಂತ ಹೇಳಿದ್ರೆ ಇನ್ನೇನಂತ ಅರ್ಥ ಭಾವಿಸ್ಬೇಕು, ಇನ್ನೇನು ತಿಳುವಳಿಕೆ ಅಂತ ಭಾವಿಸ್ಬೇಕು?
ಹಾಗಾಗಿ ನನ್ನ ಕ್ಷೇತ್ರಕ್ಕೆ ಕಳಂಕ ಅಂಟುತ್ತಿದೆ ಈ ಮೂರು ಜನರಿಂದ. ಆ ಕಾರಣದಿಂದ ಈ ಮೂರು ಜನರೊಟ್ಟಿಗೆ ಈ ಫಾರೆಸ್ಟ್ ಅಧಿಕಾರಿಗಳನ್ನು ತನಿಖೆ ಮಾಡಿ. ಯಾಕೆ ಬೇಲಿ ಹಾಕಿಲ್ಲ? ಅಷ್ಟು ಹೆಣ ಬೀಳ್ತಿದ್ದಾಗಲೂ ನೀನು ಯಾಕೆ ಮೌನವಾಗಿದ್ದೆ? ಎಷ್ಟು ಜನ ಫಾರೆಸ್ಟ್ ಆಫೀಸರ್ ಬಂದು ಹೋಗಿದ್ದೀರಿ? ಎಷ್ಟು ವರ್ಷಗಳಿಂದ ಆ ಹೆಣಗಳು ಬೀಳ್ತಾ ಇದೆ? ಏನು ಹುಡುಗಾಟ ಆಡ್ತೀರಾ ನೀವುಗಳೆಲ್ಲ ಸೇರಿದ್ದಾರೆ ಸರ್. ಇದು ಕೆಳ ಹಂತದ ಅಧಿಕಾರಿಯಿಂದ ಮೇಲ್ವರ್ಗದ ಅಧಿಕಾರಿಯವರೆಗೂ ಎಕ್ಸಾಮಿನ್ ಮಾಡಿಲ್ಲ ಅಂತ ಹೇಳಿದರೆ ನನ್ನ ಕ್ಷೇತ್ರಕ್ಕೆ ಇವರು ಮಾಡಿದ ಕಳಂಕ ಅಲ್ವಾ ಸರ್? ನನ್ನ ಹಣವನ್ನು ತಿಂದು ಏನು ಅನ್ಕೊಂಡಿದ್ದಾರೆ ಇಂಥ ಅವಿವೇಕಿಗಳು, ವಿವೇಕರಹಿತರು, ವಿಚಾರರಹಿತರು? ಬೇರೆಯವ್ರು ಯಾರು ಕಳಂಕ ತರ್ತಿಲ್ಲ ಸರ್, ಈ ಮೂವರೇ ತರ್ತಿರೋದು ಕಳಂಕನ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಕಳಂಕ ತರುವವ್ರನ್ನ ನಾವು ಬಿಡೋದಿಲ್ಲ. ಅದು ಯಾರ ಪರವಾಗಿ ಆದರೂ ಇರಲಿ, ಇಲ್ಲಿ ಉದ್ದಿಮೆ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ಹಾಗಾಗಿ ಇವರ ಎದೆಗೆ ಕಡಲೆಪುರಿಯನ್ನು ಎರಚ್ತೀವಿ, ಹಾಂ ಹೂವು ಎರಚ್ತೀವಿ. ನಾವು ಕಲ್ಲಲ್ಲಿ ಹೊಡೆಯಲ್ಲ. ಸತ್ತ ಹೆಣವನ್ನು ಹೊತ್ತು ತಂದವರು ನಮ್ಮ ದೇವ್ರು ಯಾರು ಸರ್? ನಮ್ಮ ಶಿವ ಯಾರು? ಸ್ಮಶಾನದ ಬೂದಿಯನ್ನು ನೊಸಲಿಗಿಟ್ಟುಕೊಳ್ಳುವವನು ಶಿವ. ಎಲ್ಲವೂ ಬೂದಿ, ನಿನ್ನ ಅಹಂಕಾರ, ನಿನ್ನ ಈಗೋ ಎಲ್ಲವೂ ಬೂದಿ. ಸ್ಮಶಾನ ವೈರಾಗ್ಯದಲ್ಲಿ ನೆಲೆಸಿರುವ ನನ್ನ ಶಿವ ತನ್ನ ಬೂದಿಯನ್ನು ನೊಸಲಿಗಿಡ್ತಾನೆ ಸಾರ್. ಆ ಕಾರಣದಿಂದ ನಾವು ಶಿವನನ್ನು ಕಳಂಕಿತನಾಗಿ ನೋಡ್ಲಿಕ್ಕೆ ಸಾಧ್ಯನಾ? ಸಾಮಾನ್ಯರೊಟ್ಟಿಗೆ ಸಾಮಾನ್ಯನಾಗಿ ಬದುಕುವಂಥವನು. ಹಾಗಾಗಿ ಶಿವನೊಟ್ಟಿಗೆ ಸಾಮಾನ್ಯನೊಟ್ಟಿಗೆ ನಾವಿದ್ದೇವೆ. ಹಾಗಾಗಿ ನಾರಾಯಣ ಸಾಪಲ್ಯನೊಟ್ಟಿಗಿರೋದು, ಹಾಗಾಗಿ ಸೌಜನ್ಯಳ ಪರವಾಗಿರುವಂಥದ್ದು. ಏನು ಮಾತಾಡ್ತಾರೆ? ಅವಳೇನೋ ಮೂರು ಮನೆ ಕಟ್ಕೊಂಬಿಟ್ಲಂತೆ ಅವರವ್ವ. ಏನು ಇದು ಕಳಂಕ? ಹತ್ತು ಎಕರೆ ಇರೋರು, ಹದಿನೈದು ಎಕರೆ ಇರುವ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಕೋಟ್ಯಾಂತರ ರೂಪಾಯಿ ಹತ್ತು ಎಕರೆ ಜಾಗದಲ್ಲಿ ದುಡಿತಾವ್ರೆ. ಇವಳೇನೋ ಮೂರು ಆಫ್ಟಿಯರು ನಲ್ವತ್ತು ಲಕ್ಷ ಸಾಲ ತಗೊಂಡು ಮಾಡ್ಕೊಂಡಿರೋದಕ್ಕೆ ಓ ಸುತ್ತೋದಿರೋದೇ ಅಂತವೆ. ಥೂ, ಇವ್ರ ಯೋಗ್ಯತೆಗೆ ಹದಿನೈದು ಎಕರೆ ತಗೊಂಡು ನೂರಾರು ಕೋಟಿ ಮಾಡ್ಕೊಂಡಿರುವ ಎಮ್ ಎಲ್ ಎಗಳು ಇವ್ರ ಕಣ್ಣಿಗೆ ಕಾಣಲ್ಲ, ಬಿಸ್ನೆಸ್ ಮ್ಯಾನ್ಗಳು ಇವ್ರ ಕಣ್ಣಿಗೆ ಕಾಣಲ್ಲ. ಯಾವಳೋ ಹತ್ತು ಎಕರೆ ಇಟ್ಕೊಂಡು ತನ್ನ ಸ್ವಯಾರ್ಜಿತ ಸೊತ್ತನ್ನು ಇಟ್ಕೊಂಡು ಮನೆ ಕಟ್ಟರೆ, ಇವ್ರು ಲೋನಲ್ಲಿ ಕಟ್ಟಿದ್ರೆ ಇವರಿಗೆ ಆ ಬಾ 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 ಸಹಿಸ್ಕೊಳಕ್ಕಾಗಲ್ಲ ಅಂತ ಹೇಳಿದರೆ ಕಳಂಕ ತರ್ತಿರೋರು ಯಾರು ಸರ್? ಆ ಹೆಣ್ಮಗಳು ಧರ್ಮಸ್ಥಳದ ಕುಡಿನೇ ಅಲ್ವಾ? ಆ ಹೆಣ್ಣು ಮಗಳ ಮಗಳು ಕೂಡ ಧರ್ಮಸ್ಥಳದ ಕುಡಿನೇ ಅಲ್ವಾ? ಆ ಕಾರಣದಿಂದ ಇದು ಸರಿ ಹೋಗಲ್ಲ.